ಮೊದಲೇದಾಗಿ ಇಡೀ ತಂಡಕ್ಕೆ ಮತ್ತೆ ಮಾಧ್ಯಮ ಸ್ನೇಹಿತರಿಗೆ ಎಲ್ರಿಗೂ ನಮಸ್ಕಾರ ಅಂಡ್ ಕಂಗ್ರಾಚ್ಯುಲೇಷನ್ ಟೀಮ್ ಏಳುಮಲೆ ಟ್ರೈಲರ್ ಬಹಳ ಚಂದ ಐತೆ ಅಂದ್ರೆ ಟೀಸರ್ ಮತ್ತೆ ಪೋಸ್ಟರ್ ಭಾಳ ಇಷ್ಟ ಆಕಿತ್ತು ನನಗೆ ಕಂಟೆಂಟು ಅದು ಫಸ್ಟ್ ಪೋಸ್ಟರ್ ನೋಡಿದಾಗ ಬಹಳ ಚಂದ ಅನಿಸ್ತು ಟೀಸರ್ ನೋಡಿದಾಗು ಚಂದ ಅನಿಸ್ತು ಇನ್ ಟ್ರೈಲರ್ ಬಹಳ ಇನ್ನೂ ಚಲೋ ಅನಿಸ್ತು ನನಗೆ ಒಂದು ಇಂಟೆನ್ಸ್ ಎಮೋಷನ್ಸ್ ಕಾಣಿಸುತ್ತೆ ಮುದ್ದಾದ ಸಾಕಷ್ಟು ಒಂದು ಜರ್ನಿ ಇದೆ ಅಂದ್ರೆ ಹೋರಾಟದ ಜರ್ನಿ ಇದೆ ಆ ಪ್ರೇಮಕತೆ ಜೊತೆಗೆ ತುಂಬಾ ಎಂಗೇಜಿಂಗ್ ಫ್ಯಾಕ್ಟರ್ಸ್ ಇದೆ ಒಳ್ಳೊಳ್ಳೆ ನಟರು ಇದ್ದಾರೆ ಒಳ್ಳೆ ಟೆಕ್ನಿಕಲ್ ಟೀಮ್ ಇದೆ ಪುನೀತ್ ಅದ್ವೈತ್ ಮತ್ತೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗಳಾಗಲಿ ಆ್ಯಂಡ್ ಅಂಡ್ ಒಳ್ಳೆ ಪಾತ್ರವರ್ಗ ಕಿಶೋರ್ ಸರು ದುನಿಯಾ ಟೈಮ್ ಬಿಗ್ಸ್ಟ್ ಇನ್ಸ್ಪಿರೇಷನ್ ಎಲ್ಲ ನಟರುಗಳಿಗೆ ನಮ್ಮ ಸತ್ಯ ಅವರು ಗುಂಡ್ರಗೋವಿ ಸತ್ಯ ಅಂತ ನಮಗೆ ಅವಾಗಿಂದ ಆ ಪಿಕ್ಚರ್ ಹಂಗೇನೆ ಕರೆಯಕ್ಕೆ ಇಷ್ಟ ನಮಗೆ ನಮ್ಗೆ ಪ್ರತಿಯೊಬ್ಬ ಪಾತ್ರಧಾರಿ ಮತ್ತು ನಮ್ಮ ನಾಗಾಭರಣ ಸರ್ ಆಗಿರಲಿ ತುಂಬ ಇಂಟ್ರೆಸ್ಟಿಂಗ್ ಕಾಸ್ಟಿಂಗ್ ಇದೆ ಕರ್ನಾಟಕ ಟೂರಿಸಮ್ ಡಿಪಾರ್ಟ್ಮೆಂಟ್ ಒಳಗೆ ಒಂದು ನಮಗೆ ಒಂದು ಟಾಗ್ಲೇನೆ ಇದೆ ನಮ್ಮ ಕರ್ನಾಟಕ ಟೂರಿಸಮ್ಗೆ ಒನ್ ಸ್ಟೇಟ್ ಮನಿ ವರ್ಲ್ಡ್ ಅಂತ ಒಂದು ರಾಜ್ಯ ಹಲವು ಜಗತ್ತು ಅಂತ ಸೊ ಈ ಸಿನಿಮಾದಾಗ ಇನ್ನೊಂದು ಜಗತ್ತು ನೋಡ್ತೀರಿ ನೀವು ಬಹುಶಃ ಎಲ್ಲ ನೂರ್ ನೂರ ಐವತ್ ಕಿಲೋಮೀಟರ್ಗೆಲ್ಲ ಈಗ ನಾನು ಮಾತಾಡತ್ತೀನಿ ಆ ಕಡೆ ಬಿಜಾಪುರ ಚಿತ್ರದುರ್ಗ ದಾಟಿದ್ರೆ ನಮ್ ಚೂರು ಈ ಮಾತು ಬಾಗಲಕೋಟು ಬಿಜಾಪುರ ಗದಗ ಬೀದರ್ ತಂಕನು ಇನ್ ಈ ಕಡೆ ಮೈಸೂರು ದಾಟಿದ್ರಪ್ಪ ಮತ್ ಚೇಂಜ್ ಆಗೈತಿ ಮಾದಪ್ಪುನ ಬೆಟ್ಟದ ಸುತ್ತಾಗಲಿ ಚಾಮರಾಜನಗರ ಆಗಲಿ ನೀವು ಅಲ್ಲಿ ಮ್ಯಾಪ್ ನೋಡ್ತೀರ ಅದ್ರಾಗ ಆ ಒಂದು ಊರನ್ನ ಎಕ್ಸ್ಪ್ಲೋರ್ ಮಾಡಕತ್ತಾರೆ ಆಮೇಲೆ ಆ ಊರಿನ ನಿರ್ದೇಶಕರು ಕತೆ ಮಾಡೋದೈತಲ್ಲ ಪುನೀತ್ ಸರ್ನ ಅವ್ರು ಹೇಳ್ತೇವ್ರು ನಮ್ಮ ಊರಿನ ಕತೆ ಅಂತ ಅನ್ಕೊಂಡು ಅದು ಇನ್ನಷ್ಟು ಎಕ್ಸ್ಪ್ಲೋರ್ ಆಗ್ಬೇಕಾಗೈತಿ ನಮ್ಮ ಕಡೆ ಒಂದು ಭಾಗಕ್ಕೆ ಒಂದು ರೀಜನ್ಗೆ ಫಿಕ್ಸ್ ಆಗದೆ ಎಲ್ಲಾ ಕಡೆಯೂ ಸಿನಿಮಾಗಳು ಬಂದಾಗಪ್ಪ ಅಂತಂದ್ರೆ ಅದೊಂದು ರಿಲೇಟಬಲ್ ಫ್ಯಾಕ್ಟರ್ ಜಾಸ್ತಿ ಆಗೈತಿ ಹೆಚ್ಚು ಹೆಚ್ಚು ನಮ್ಮ ನಾಡನ್ನ ನಾವ ಜಾಸ್ತಿ ನೋಡ್ದಂಗೆ ಆಕೇತಿ ಸೊ ಈ ಸಿನಿಮಾ ಇಂದ ಆ ಭಾಗದ ಒಂದು ಎಕ್ಸ್ಪ್ಲೋರೇಷನ್ ಭಾಳ ಚಲೋ ಆಗಿರ್ತದಂತ ಭಾವಿಸ್ತೀನಿ ಆಲ್ ದ ಬೆಸ್ಟ್ ಪುನೀತ್ ಅವರೇ ಅಂಡ್ ನಿರ್ಮಾಪಕರಿಗೂ ಕೂಡ ಶುಭಾಶಯ ಹೇಳಕ್ ಇಷ್ಟಪಡ್ತೀನಿ ಅಂಡ್ ತರುಣ್ ಸರ್ ನಾನು ಶರಣ್ ಸರ್ ಮತ್ತು ತರುಣ್ ಸರ್ ಇಲ್ಲಿ ಆದರೆ ನಾನು ಆಕ್ಚುಲಿ ರ್ಯಾಂಬೋ ಸಿನಿಮಾದೊಳಗೆ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೆ ನಾನು ಸಾಧು ಗೋಕಿಲಾ ಸರ್ ಹಿಂದೆ ನಿಂತಿರ್ತೀನಿ ಒಂದು ದೊಡ್ಡ ದಂಡ ಇರ್ತತಿ ಆದ್ರೆ ನಾನು ಒಬ್ಬ ಇರ್ತೀನಿ ನಂಗೆ ಒಂದು ಡೈಲಾಗಿತ್ತು ಆ ಡೈಲಾಗ್ನು ಹಿಂದಿರೋರು ನಂಗೊಂದು ಅರ್ಧ ಕೊಡಲಿ ನಂಗೊಂದು ಅರ್ಧ ಕೊಡಲಿ ಅಂತ ಅಷ್ಟು ಚಿಕ್ಕ ಕ್ಯಾರೆಕ್ಟರ್ ಅವಾಗಿಂದ ಇವತ್ತಿನವರೆಗೂ ನನಗೆ ಜೂನಿಯರ್ ಆರ್ಟಿಸ್ಟ್ ಕ್ಯಾರೆಕ್ಟರ್ ಒಂದು ಎಕ್ಸ್ಟ್ರಾ ಅಂತ ಕರಿತೀವಿ ಅವಾಗೂ ಅದೇ ಪ್ರೀತಿಯಿಂದ ಮಾತಾಡ್ಸೋರು ಇವತ್ತು ಅದೇ ಪ್ರೀತಿಯಿಂದ ಇವೆಂಟ್ ಕರೆದ್ರು ಸರ್ ಥ್ಯಾಂಕ್ ಯು ಸೋ ಮಚ್ ನಿಮಗೂ ಒಳ್ಳೇದಾಗಲಿ ಅಂಡ್ ಶರಣ್ ಸರ್ ನಿಮ್ಮನ್ನ ನಿಮ್ಮ ಜರ್ನಿ ಇದೆಯಲ್ಲ ಅಂದ್ರೆ ಒಬ್ಬರು ಸಹ ಕಲಾವಿದರಾಗಿ ಒಬ್ಬರು ಹಾಸ್ಯ ಕಲಾವಿದರಾಗಿ ಆಮೇಲೆ ಒಬ್ರು ಹೀರೋ ಆಗಿ ಅದ್ಭುತವಾದ ಕಲಾವಿದರು ನೀವು ನಿಮ್ಮ ನಿಮ್ಮ ಜೊತೆಗೆ ಸ್ಟೇಜ್ ಶೇರ್ ಮಾಡ್ಕೊಳ್ಳೋದನ್ನು ಬಹಳ ಖುಷಿ ಆಗ್ತದೆ ಅಂಡ್ ಧನಂಜಯ್ ಥ್ಯಾಂಕ್ ಯು ಸರ್ ಆ್ಯಕ್ಚುಲಿ ಧನು ಕರೆದಿದ್ದಕ್ಕೆ ಲಾಸ್ಟ್ ಟೈಮ್ ಬಿಟ್ಟಾಗಿದ್ದು ಮದ್ವೆಗೆ ಸರ್ ಮದುವೆ ಆದಮೇಲೆ ಸಿಕ್ಕೇ ಇಲ್ಲ ಮೊದಲು ಯಾವಾಗಾದರೂ ಫೋನ್ ಮಾಡ್ಬೋದಾಗಿತ್ತು ಸರ್ ಈಗ ಹತ್ತು ಗಂಟೆ ಮೇಲೆ ಫೋನ್ ಮಾಡೋಕ್ಕಾಗಲ್ಲ ಆಗಲ್ಲ ಫೋನ್ ಕನೆಕ್ಟೇ ಆಗಲ್ಲ ಅದು ನೀವು ಮದುವೆ ಆಗಿರಲ್ಲ ಹೋಗುತ್ತೆ ರಾಂಗ್ ರಾಂಗ್ ನಂಬರ್ ಸಾರಿ ಬ್ಯಾಚುಲರ್ ಗೊತ್ತಾಗುತ್ತಿದೆ ಅವನ ಸ್ನೇಹಿತ ಮದುವೆ ಆದಾಗ ಹೆಂಗಿರ್ತದೆ ಅಂತ ಅನ್ಕೊಂಡು ಕನೆಕ್ಟೇ ಆಗಲ್ಲ ಅದು ಹತ್ತು ಗಂಟೆ ಮೇಲೆ ಸೋ ಥ್ಯಾಂಕ್ ಯು ಮಚ್ ಫಾರ್ ಹಿಯರ್ ಫಾರ್ ದ ಟೀಮ್ ಅಂಡ್ ಪ್ರಿಯಾಂಕ ಅವರೇ ಮಹಾನಟಿಯಲ್ಲಿ ನೀವು ಅಂದ್ರೆ ನಾವು ಒಂದು ಐದಾರು ಸಿನಿಮಾ ಮಾಡಿ ಎಷ್ಟು ರೀಚ್ ಆಗಿರ್ತೀನಲ್ಲ ನೀವು ಮಹಾನಟಿಯಿಂದ ಅಷ್ಟು ನಮಗಿಂದ ಡಬಲ್ ಟ್ರಿಪಲ್ ರೀಚ್ ಆಗಿರಿ ಮನೆ ಮನೇನ ತಲುಪ್ ಬಿಟ್ಟಿರಿ ನೀವು ಐವ್ ಸೀನ್ ನಾವು ಆ ರಿಯಾಲಿಟಿ ಶೋ ಕೆಲವೊಂದಿಷ್ಟು ಎಪಿಸೋಡ್ಸ್ ನೋಡಿ ನಾನು ಚಂದ ಇರೋದು ಅದ್ರ ಜೊತೆ ಆ್ಯಕ್ಟಿಂಗ್ ಮಾಡೋದು ಇದು ಬಹಳ ರೇರ್ ಕಾಂಬಿನೇಷನ್ ಆ ಕಾಂಬಿನೇಷನ್ ನಿಮ್ಗೆ ಐತಿ ಬೆಸ್ಟ್ ನಿಮಗೆ ಅಂಡ್ ರಾಣಾ ಮೊದಲೇ ಪಿಕ್ಚರ್ ಕಂಪ್ಲೀಟ್ ಅಂದ್ರೆ ಎಲ್ಲಾ ರೀತಿಯಿಂದನು ತಯಾರಾಗಿ ಬಂದಂತವರು ನಾನು ಫಸ್ಟ್ ಪಿಕ್ಚರ್ ನೋಡಿನ ಏನಿದು ಫಸ್ಟ್ ಪಿಕ್ಚರ್ ಅಲ್ಲಿ ಇಷ್ಟ ಅದ್ಭುತವಾಗಿ ಅಭಿನಯಿಸ್ತಾರೆ ಡ್ಯಾನ್ಸ್ ಮಾಡ್ತಾರೆ ಸ್ಟಂಟ್ಸ್ ಮಾಡ್ತಾರೆ ಅಂದ್ಕೊಂಡು ಈ ಸಿನಿಮಾ ಇನ್ನಷ್ಟು ನಿಮ್ಮನ್ನು ಆಕ್ಟರ್ ಕರ್ಕೊಂಡು ಹೋಗುತ್ತೆ ಅನ್ಕೊಂಡ್ ಭಾವಿಸ್ತೀನಿ ಬೆಸ್ಟ್ ಇಡೀ ತಂಡಕ್ಕೆ ಶುಭವಾಗಲಿ ಯಾವತ್ತು ಮಾದಪ್ಪನ ಬಟ್ಟ ಹತ್ತ ಮುಂದ ಸಾಕತ್ರ ಹೇಳ್ತಾರೆ ಏ ಉಗೇನ್ರಿ ಹುಗೇನ್ರಿ ಅಂತ ಅನ್ಕಂಡು ಆ ಮಾದಪ್ಪನ ಆಶೀರ್ವಾದ ಆಲ್ರೆಡಿ ಪಿಕ್ಚರ್ ಮ್ಯಾಗ ಐತಿ ಹೋಗೇ ಅನ್ಕೊಂಡ್ ಮುಂದಕ್ಕೆ ಹೋಗೋಣ ಥ್ಯಾಂಕ್ ಶುಭ ಥ್ಯಾಂಕ್ ನಮಸ್ಕಾರ ನವೀನ್ ಅವ್ರೆ ಎಲ್ಲ ನೀವೇ இல்ல சார் நீங்க ஏனோ மாத்தாடு